ಹಲೋ, ನಾನು ಮನೆಯಲ್ಲೇ ಈಸಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಎಗ್ ಪಫ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಹೇಳೋ ಸಿಂಪಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ನೋಡಿ, ಮನೆಯಲ್ಲೇ ಆರಾಮಾಗಿ ಎಗ್ ಪಫ್ನ ಮಾಡ್ಕೊಂಡು ತಿನ್ಬೋದು. ನಮಗಿಲ್ಲಿ ಯೂಶ್ವಲಿ ವೆಜ್ ಪಫ್ ಸಿಗುತ್ತೆ, ಬಟ್ ಎಗ್ ಪಫ್ ಎಲ್ಲ ಸಿಗಲ್ಲ ಯು ಎಸ್ ಅಲ್ಲಿ. ಸೊ ಹಂಗಾಗಿ ನಾನು ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಯಾವಾಗಲೇ ಮಾಡಿದ್ರು. ಸೊ ಹಂಗಾಗಿ ಇವತ್ತು ಮಾಡಿದ್ದೆ, ನಿಮಗೂ ಕೂಡ ತೋರಿಸೋಣ ಅಂತ ನಾನು ರೆಸಿಪಿನ ಶೂಟ್ ಮಾಡಿದ್ದೀನಿ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡಿದ್ದೀನಿ ಅಂತ ನಾನು ಡೀಟೇಲಾಗಿ ಹೇಳ್ತೀನಿ. ಫಸ್ಟು ಎಗ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಒಂದು ಟ್ವೆಲ್ ಟು ತರ್ಟೀನ್ ಮಿನಿಟ್ಸ್ವರೆಗೂ ಎಗ್ನ ಬಾಯ್ಲ್ ಮಾಡಿಕೊಂಡು, ಎಗ್ ಬೆಂದಮೇಲೆ ಆ ಶೆಲ್ ಇರುತ್ತಲ್ಲ ಅದನ್ನು ರಿಮೂವ್ ಮಾಡಿ ಎಗ್ನ ಸೈಡ್ಗೆ ಇಟ್ಕೊಳ್ಳಿ. ಈಗ ಮಿಕ್ಸಿಂಗ್ ಬೌಲ್ ತೊಗೊಂಡು ಒಂದು ಕಪ್ಪು ಮೈದಾ, ಒಂದು ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಶುಗರ್ ಹಾಕ್ಕೊಳ್ಳಿ. ಶುಗರ್ ಹಾಕೋದ್ರಿಂದ ಟೇಸ್ಟು ಎನ್ಹಾನ್ಸ್ ಆಗುತ್ತೆ ಆ್ಯಂಡ್ ನಮಗೆ ಕ್ಯಾರಮಲೈಸ್ ಕಲರ್ ಬರುತ್ತಲ್ಲ ಅದೆಲ್ಲ ಬೇಕಾದಮೇಲೆ, ಸೊ ಆ ಕಲರ್ ಬರಬೇಕಾದ್ರೆ ಶುಗರ್ ಕಂಪಲ್ಸರಿ, ಮಿಸ್ ಮಾಡದೆ ಶುಗರ್ನ ಹಾಕ್ಕೊಳ್ಳಿ. ಮೈದಾನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಮತ್ತು ಮೈದಾ ಕಲಸುವಾಗ ಸ್ವಲ್ಪ ಕೋಲ್ಡ್ ವಾಟ್ರ್ ತೊಗೊಳ್ಳಿ. ಕೋಲ್ಡ್ ವಾಟ್ರ್ ತೊಗೊಳೋದ್ರಿಂದ ಚೆನ್ನಾಗಿ ಬರುತ್ತೆ ಲೇಯರ್ ಲೇಯರಾಗಿ. ಬ್ರೆಡ್ ಡೋ ಕಲಿಸ್ಕೋತೀವಲ್ಲ ಆ ಕನ್ಸಿಸ್ಟೆನ್ಸಿಗೆಲ್ಲ ಕಲಿಸ್ಕೊಬೇಡಿ ಮೆತ್ತಗೆ, ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಇರಲಿ. ನಾನು ಚೆನ್ನಾಗಿ ಕಲಸಿ ಒಂದು twenty to thirty minutes marinate ಆಗಿ ಹಾಕ್ಬಿಡಿ. ಈಗ ಪಫ್ ಒಳಗಡೆ ಸ್ಟಫಿಂಗ್ ಮಾಡೋಕ್ಕೆ ಒಂದು ಮಸಾಲೆ ಬೇಕಲ್ವಾ, ಸೊ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಏನಿಲ್ಲ, ಸಿಂಪಲ್ ಮಸಾಲೆ. ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಉದ್ದಕ್ಕೆ ಸ್ಲೈಸ್ ಮಾಡಿರುವಂಥ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನಷ್ಟು ತೊಗೊಳ್ಳಿ, ಅದು ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಂಚೂರು ನೀರು ಹಾಕಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನೂ ಇಲ್ಲ, ಸಿಂಪಲ್ ಮಸಾಲೆ. ಈಗ ಆ್ಯಕ್ಚುಯಲ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಕಲಸಿಟ್ಕೊಂಡಿರ್ತೀವಲ್ಲ ಮೈದಾನ, ಅದು ಒಳಗಡೆ ಬಟರ್ ಹಾಕಬೇಕಾಗುತ್ತೆ. ಸೊ ಹಂಗಾಗಿ ನೀವು ರೂಮ್ ಟೆಂಪ್ರೇಚರ್ ಬಟರ್ ತೊಗೊಳ್ಳಿ, ಒಳ್ಳೆಯದು. ಲಿಕ್ವಿಡ್ ಲಿಕ್ವಿಡ್ ಬಟರ್ ತೊಗೋಬೇಡಿ, ಯಾಕಂದರೆ ಲಿಕ್ವಿಡ್ ಇದ್ದರೆ ಅದು ಕೆಳಗಡೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ರೂಮ್ ಟೆಂಪ್ರೇಚರ್ ಇರೋ ಬಟರ್ನ ತೊಗೊಂಡ್ರೆ ಒಳ್ಳೆಯದು. ಈಗ ನೆನೆಸಿಟ್ಟಿರುವಂಥ ಮೈದಾನ ತೊಗೊಂಡು ಸ್ವಲ್ಪ ಮೈದಾನ ಡಸ್ಟ್ ಮಾಡಿಕೊಂಡು ಕೆಳಗಡೆ ನಾವು ಚಪಾತಿನ ರೋಲ್ ಮಾಡ್ತೀವಲ್ಲ ಆ ಥರ ತೆಳ್ಳಗೆ, ಸ್ವಲ್ಪ ತೆಳ್ಳಗೆ ಇರಲಿ, ಸೊ ತೆಳ್ಳಗೆ ರೋಲ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋಲಿ. ಈ ಥರ ಥಿನ್ ಲೇಯರಾಗಿ ಮಾಡ್ಕೊಳ್ಳಿ. ಎಷ್ಟು ಅಗಲ ಸ್ಪ್ರೆಡ್ ಮಾಡೋಕ್ಕಾಗುತ್ತೋ ಅಷ್ಟು ಅಗಲ ಸ್ಪ್ರೆಡ್ ಮಾಡಿ ಥಿನ್ ಲೇಯರಾಗಿ ಮಾಡ್ಕೊಳ್ಳಿ. ಥಿನ್ ಲೇಯರಾಗಿ ಮಾಡ್ಕೊಂಡಾದ್ಮೇಲೆ ನಾವು ರೂಮ್ ಟೆಂಪ್ರೇಚರ್ ಬಟರ್ ತೊಗೊಂಡಿರ್ತೀವಲ್ಲ ಅದನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಬಟರ್ ಅಪ್ಲೈ ಮಾಡಿದ್ರೆ ಅಷ್ಟು ಲೇಯರ್ ಲೇಯರಾಗಿ ಫ್ಲಫಿಯಾಗಿ ಬರುತ್ತೆ ಪಫು. ಸೊ ಹಂಗಾಗಿ ನೀವು ಎಷ್ಟು ಬಟರ್ ಹಾಕಿದ್ರೆ ಅಷ್ಟು ಒಳ್ಳೆಯದು. ಬೇಕ್ರೀಸಲ್ಲೆಲ್ಲ ಬಟರ್ ಬದಲು ಡಾಲ್ಡಾ ಯೂಸ್ ಮಾಡ್ತಾರೆ, ಬಟ್ ಹೆಲ್ತ್ಗೆ ಅದು ಒಳ್ಳೆಯದಲ್ಲ. ಬಟರ್ ಒನ್ಸ್ ಇನ್ ಎ ವೈಲ್ ತಿಂದರೆ ಏನೂ ಆಗಲ್ಲ, ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಸೊ ಈಗ ಬಟರ್ ಅಪ್ಲೈ ಮಾಡಿದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋಲಿ, ಆ ಥರ ಲೇಯರ್ ಲೇಯರಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಲೇಯರ್ ಲೇಯರಾಗಿ ಫೋಲ್ಡ್ ಮಾಡಿಕೊಂಡು ಮತ್ತು ರೋಲಿಂಗ್ ಪಿನ್ ತೊಗೊಂಡು ಥಿನ್ ಲೇಯರಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ.
ನಿಮಗೆ ಎಷ್ಟು ಬೇಕೋ ಅಷ್ಟು ಮೈದಾನ ತೊಗೊಂಡು ಕಟ್ ಮಾಡಿಕೊಂಡು ಮಿಕ್ಕಿದ್ದನ್ನ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒನ್ ಮಂತ್ ಬೇಕಾದರೂ ಇರುತ್ತೆ. ಈಗ ನಾನು ವೀಡಿಯೋಲಿ ತೋರಿಸಿರೋಷ್ಟು ಮೈದಾ ತೊಗೊಳ್ಳಿ ಸಾಕು. ಮೈದಾ ತೊಗೊಂಡು ಒಳಗಡೆ ನಾವು ಸ್ಟಫಿಂಗ್ ಏನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಫಿಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹಾಫ್ ಎಗ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸೆಂಟರಲ್ಲಿಟ್ಟು ಸೈಡ್ಸ್ಗೆ ನೀರು ಅಪ್ಲೈ ಮಾಡಿ ಫೋಲ್ಡ್ ಮಾಡೋದೆ. ಸೊ ನಾನು ಫೋರ್ ಸೈಡ್ಸು ನೀರು ಅಪ್ಲೈ ಮಾಡಿ ಫೋಲ್ಡ್ ಮಾಡಿದ್ದೀನಿ ಈ ಥರ. ಸೊ ನೀವು ಎರಡು ಸೈಡ್ ಬೇಕಾದರೂ ಫೋಲ್ಡ್ ಮಾಡಿಕೊಂಡು ಇನ್ನು ಎರಡು ಸೈಡ್ ಹಾಗೆ ಬಿಡ್ಬೋದು. ಸೊ ನಿಮ್ಗೆ ಹೆಂಗೆ ಹೆಂಗೆ ಕಂಫರ್ಟಬಲ್ ಇದೆ ಹಂಗೆ ಮಾಡಿಕೊಂಡು ಬೇಕ್ ಮಾಡ್ಕೋಬೋದು. ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಪಫ್ನ ತ್ರೀ ಫಿಫ್ಟಿ ಫ್ಯಾರನ್ಹೀಟಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಪಫ್ ರೆಡಿ ಆಗುತ್ತೆ ಮನೆಯಲ್ಲೇ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ.
नए जन्म के लिए, उनकी मुक्ति के लिए।
ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching.
Vijaynath ने ही की है।
ಸೂಪರ್ ಆಗಿದೆ.
मुझे जगन से बात करने दीजिए।
जगन ही तो हमें यहाँ छोड़ के गया है।
पर ये घर हमारे पास एक।